Hello, good morning. ನಿನ್ನೆ ಕಾಲು ಪೆಟ್ಟು ಮಾಡ್ಕೊಂಡಿದ್ದೆ ಅಲ್ಲ, ಅದು ಸಂಜೆ ಆದ ತಕ್ಷಣ ಜೋರಾಯ್ತು. ಅದೇ ದಪ್ಪ ಗಿಪ್ಪ ಏನಾಗಿಲ್ಲ. ನಮ್ಮನೆ ಫೋನ್ ಟೈಮ್ ಎಷ್ಟು ಅಂದರೆ 6:45. ನಮ್ಮನೇಲಿ ನಾನು ಇವತ್ತೇನೂ ಮಾಡಿಕೊಟ್ಟಿಲ್ಲ, ಅವ್ರು ಹಾಗೆ ಹೋದರು. ನಾನು ಈಗ ಎದ್ದು ಬಂದೆ. ಬಂದವಳು ನೀರು ಕುಡ್ದಿಲ್ಲ, ಮುಖ ಒಂದು ತೊಳೆದೆ. ಸ್ವಲ್ಪ ನೋವಿದೆ, ದಪ್ಪ ಏನು ಆಗಿಲ್ಲ, ಆದರೆ ನಡಿಬೇಕಿದ್ರೆ ಸ್ವಲ್ಪ ನೋವಾಗುತ್ತೆ. ಯಾರು ನಡೀತಾರೆ ಅನಿಸುತ್ತೆ. ಎದ್ಯಾ ಅಂತ ಫೋನ್ ಮಾಡಿದರು. ನನಗೆ ನಿನ್ನೆ ಕಾಲಂಗಾಗಿತ್ತಲ್ವ, ಅವರು ಸ್ಟ್ರೆಚ್ ಎಲ್ಲ ಮಾಡಿ ಏನೂ ಆಗಿಲ್ಲ ಅಂದರು. ನಾನೇ ನೀವೇ ಡಾಕ್ಟ್ರಾ ಅಂತ ನಮ್ಮ ಮನೆಯವ್ರಿಗೆ ನಾನು, ಅಮ್ಮ ಡಾಕ್ಟ್ರ್ ಹತ್ರ ಹೋಗು ಅಂತ. ಅಷ್ಟು ಹೋಗೋಷ್ಟೇನು ಆಗಿಲ್ಲ, ಅದು ಮಸಲ್ಸ್ಗೆ ಹೊಡೆತ ಬಿದ್ದಂಗಾಗಿದೆ ಅಷ್ಟೇ. ಯಾಕಂದರೆ ಕಾಲೇನಾದರೂ ಮುರಿದ್ರೆ ದಪ್ಪ ಗಿಪ್ಪ ಆಗಿಬಿಡುತ್ತೆ. ಈ ದಪ್ಪ ಗಿಪ್ಪ ಏನೂ ಆಗಿಲ್ಲ, ಅದು ಎಲ್ಲ ಇದರಲ್ಲೂ ನಡಿತೀನಿ ಚೆನ್ನಾಗಿ. ಯಾವುದೋ ಒಂದು ಆ್ಯಂಗಲಲ್ಲಿ ಒಂಚೂರು ನೋವು ಆಗುತ್ತೆ, ಅದಕ್ಕೆ ಹೆಜ್ಜೆ ಇಡೋಕ್ಕೆ ಸ್ವಲ್ಪ ಹೆದರಿಕೆ ಆಗುತ್ತೆ. ಬೆಳಗ್ಗೆ ಹಾಸಿಗೆಯಿಂದ ಹೆಜ್ಜೆ ಇಡೋಕ್ಕೆ ಹೆದರಿ ಹೆದರಿ 10 ನಿಮಿಷ ತೊಗೊಂಡಿದ್ದೀನಿ ಹೆಜ್ಜೆ ಇಡೋಕ್ಕೆ. ನೋವಾಗುತ್ತೇನೋ ನೋವಾಗುತ್ತೇನೋ. ಏನಾಯಿತು ಅಂದರೆ ರಾತ್ರಿ ಅದು ಹೆಂಗೋ ಒಂದೇ ಆ್ಯಂಗಲಲ್ಲಿ ಮಲಗಿದ್ದೆ ನಾನು, 12:30 ಆಗಿತ್ತು ಅಷ್ಟೊತ್ತಿಗೆ. ಸ್ವಲ್ಪ ಹಿಂಗೆ ನಾವು ತುಂಬ ಹೊಳ್ಳಾಡ್ತೀನಿ, ಅದು ಹೆಂಗೋ ಹೀಗೆಲ್ಲ ಮಲಗಿದೆ. ಆವಾಗ ಒಂದು ನೋವು ಆಯಿತು ಅಂದರೆ ನನಗೆ ನೋವಾಗಿದೆ ಅನ್ನೋ ಇದರಲ್ಲಿ ಇಲ್ಲಲ್ಲ, ಹಂಗೆ ಹಿಂಗೆ ಮಾಡಿದೆ. ಆಮೇಲೆ ನಿದ್ದೆನೇ ಬರಲಿಲ್ಲ 2 ಗಂಟೆ ತನಕನೂ. ಎಚ್ಚರ ಆಗ್ಬಿಡ್ತು, ಫುಲ್ ಎಚ್ಚರ ಆಗ್ಬಿಡ್ತು ನನಗೆ, ಹಂಗಾಯಿತು. ಈಗಲೂ ಅಷ್ಟೇ, ನಿಲ್ಲಕ್ಕೇನು ತೊಂದರೆ ಏನು ಅನ್ನಿಸ್ತಿಲ್ಲ. ಒಂದು ಅದೇನಾದ್ರು ಒಂದು ಯಾವುದೋ ಒಂದು ಆ್ಯಂಗಲಲ್ಲಿ ಹಿಂಗೆ ಕಾಲು ಎತ್ತು ಹಾಕ್ತೀನಲ್ಲ, ಆವಾಗ ಕಾಲೊಂಥರ ಭಾರ, ಒಂದು 10 kg ಕಾಲಿದೆಯೇನೋ ಅನ್ನೋ ಥರ ಅನಿಸುತ್ತೆ. ಅಥವಾ ನನ್ನ ಮನಸ್ಸಿಂದ ಇದೋ ಏನೋ ಗೊತ್ತಿಲ್ಲ. ನಿನ್ನೆ ರಾತ್ರಿ ಬೆಳಗ್ಗೆ ಮಧ್ಯಾಹ್ನ ಒಂದು ತಿಂದೆ ಮಾತ್ರೆ, ಊಟ ಮಾಡಿದವಳು. ರಾತ್ರಿ ಒಂದು ತಿನ್ನು ಅಂದಿದ್ರು. ನನಗೆ ನೋವಿನ ಮಾತ್ರೆ ಎಲ್ಲ ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ, ಯಾವ ಮಾತ್ರೆನೂ ಅಷ್ಟು ಇಷ್ಟ ಆಗೋಲ್ಲ. ತಲೆನೋವಿನ ಮಾತ್ರೆ ಅಲ್ಲಿದೆ, ನೋವಿನ ಮಾತ್ರೆ ಇಲ್ಲಿದೆ. ನೋಡ್ತೀನಿ, ನಂಗೆ ತುಂಬ ತಿನ್ನಬೇಕು ಅಂತ ಅನಿಸಿದ್ರೆ ತಿಂತೀನಿ. ಇವತ್ತೇ ನಂಗೆ ಅಷ್ಟು ನೋವು ಇಲ್ಲ. ನೀವು ಬೈತೀರಾ ಅನ್ಸುತ್ತೆ ಎಲ್ಲರೂ ನಮ್ಮ ಅಮ್ಮ ನನಗೇನೆ, ಡಾಕ್ಟ್ರ್ ಹತ್ರ ಹೋಗೋದೇ ಇಲ್ಲ ನೀವು ಅಂತೇಳಿ. ನಂಗೆ ಸ್ವಲ್ಪ ಡಾಕ್ಟ್ರ್ ಅಂದರೆ ಹೆದರಿಕೆ ಜಾಸ್ತಿ, ಇಂಜೆಕ್ಷನ್ನು. ನಂಗೆ ಡಾಕ್ಟ್ರು, ನಂಗೆ ಹಾಸ್ಪಿಟ್ಲ್ ಅಂದರೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಡಾಕ್ಟ್ರ್ ಹತ್ರ ಹೋಗೋದು ತುಂಬ ಕಮ್ಮಿ. ಹೋಗದೆ ಇರೋಂಗಾದರೆ ಸಾಕು ಅನ್ನೋದೇ ನನ್ನ ಒಂದು ಆಶಯ ಅಷ್ಟೇ. ಅದೇ ತಿಂಡಿ ಇವತ್ತು ಉಪ್ಪಿಟ್ಟು ಮಾಡ್ತೀನಿ. ಸಾಂಬಾರು ಪುಡಿ ನಿನ್ನೆ ಮಾಡಿಸ್ಕೊಂಡು ಬಂದಿದ್ದಾರೆ, ಕಾರಲ್ಲೇ ಇತ್ತು. ಇವತ್ತು ನಾವು ಊರಲ್ಲಿ ಮಾಡಿಸ್ಕೊಂಡ್ಬಂದಿದ್ದು, ಒಂದು ವಾರದ ನಂತರ ಸಾಂಬಾರು ಪುಡಿ ಮಾಡಿಸ್ಕೊಬಂದಿದ್ದಾರೆ. ಅದನ್ನು ಇವತ್ತೆಲ್ಲ ತೆಗೆದು ಇಡಬೇಕು. ರವೆ ಇಲ್ಲ, ಅಕ್ಕಿ ರವೆ ಎಲ್ಲ ಉಪ್ಪಿಟ್ಟು ಮಾಡ್ತೀನಿ. ಗೋಧಿ ರವೆ ಇದೆ, ನಿನ್ನೆ ಹುರಿದಿದ್ದು ಹಂಗೆ ಇದೆ, ಅದನ್ನು ಬಾಕ್ಸಿಗೆ ಹಾಕಿಲ್ಲ, ಅದನ್ನು ಬಾಕ್ಸಿಗೆ ಹಾಕ್ತೀನಿ. ಈಗ ಕಾಲು ಬಿದ್ದಾದಮೇಲೆ ಸಂಜೆ ನಾನು ಏನೂ ಕೆಲಸ ಮಾಡಿಲ್ಲ. ಪಾತ್ರೆ ಅಂತೂ ರಾಶಿ ಇದ್ದಾವೆ, ತೆಗೆದು ಇಡಬೇಕೀಗ. ಸಂಜೆ ಒಂದು ಸಲ ತೆಗೆದು ಆಮೇಲೆ ಮತ್ತೆ ರಾತ್ರಿ ತೊಳೆದಿರೋದನ್ನ ಬೆಳಗ್ಗೆ ತೆಗಿತಿದ್ದೆ, ಏನೂ ಮಾಡಿಲ್ಲ, ಅದನ್ನು ಎಲ್ಲ ಮಾಡಬೇಕು. ಇವತ್ತೊಂಥರ ಸ್ಲೋ ಮಾರ್ನಿಂಗ್ ರುಟೀನ್ ಇರುತ್ತೆ ನಂದು. ವೀಡಿಯೋ ಎಷ್ಟು ಮಾಡ್ತೀನಿ ಅನ್ನೋದು ನನಗೆ ಗೊತ್ತಿಲ್ಲ, ಶುರು ಅಂತೂ ಮಾಡಿದ್ದೀನಿ. ಇದನ್ನು ಮುಕ್ತಾಯ ಹೇಗೆ ಮಾಡ್ತೀನಿ ನನಗೂ ಗೊತ್ತಿಲ್ಲ.
ನನಗೆ ನೋವುಕ್ಕಿಂತನೂ ನನಗೆ ನೋವು ಆಗುತ್ತೆ ಅನ್ನೋ ಭಯದಲ್ಲೇ ನಾನು ಒಂಥರ ಜೀವನ ಮಾಡ್ತಾಯಿದ್ದೀನಿ, ಆ ಥರ ಅನಿಸುತ್ತೆ. ಅದು ಹೆಂಗಾದರೂ ಕಾಲು ಹಾಕಿಬಿಟ್ರೆ ನೋವಾಗ್ಬಿಡುತ್ತೇನೋ ಅಂತ ಒಂಥರ ಭಯ ಭಯ ಅನ್ನಿಸ್ತಾ ಇದೆ. ದಪ್ಪ ಸ್ವಲ್ಪ ದಪ್ಪ ಆಗಿದೆ ಅಷ್ಟೇ, ತುಂಬ ದಪ್ಪ ಆ ಥರ ಏನೂ ಆಗಿಲ್ಲ. ಅದು ಮುರಿದ್ಗಿರ್ದು ಹೋದರೆ ಸ್ವೆಲ್ಲಿಂಗ್ ಬರುತ್ತಲ್ವ. ನಮ್ಮನೆಯವರು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲ, ಹಾಗಾಗಿ ಅವ್ರಿಗೆ ಗೊತ್ತು ಏನು ಏನು ಅಂತ ಹೇಳಿ. ನಿನ್ನೆ ಬಂದವರೇ ಫಸ್ಟ್ ಅವರು ಸ್ಟ್ರೆಚ್ ಎಲ್ಲ ಮಾಡಿ ಎಲ್ಲ ನೋಡಿದ್ರೆ ಏನಿಲ್ಲ, ಆರಾಮಾಗಿದ್ದೀಯಾ, ಏನು ಬೇಡ ಅಂತ ಹೇಳಿ ಮಾತ್ರೆ ತಂದು ಕೊಟ್ಟರು. ಬೆಳಗ್ಗೆ ನೆನ್ನೆಯಿಂದ ಅದೇ ತಮಾಷೆ ಮಾಡ್ತಾರೆ, ನಾವು ಕುಂಟ್ಕೊಂತ ಓಡಾಡೋದನ್ನ ನೋಡಿ ಕುಂಟು ಹೆಂಡ್ತಿ ಅಂತ ತಮಾಷೆ ಮಾಡ್ತಾಯಿದ್ರು. ಆದರೆ ನನಗೆ ಏನು ಗೊತ್ತಾ, ಏನಾದರೂ ಒಂಚೂರು ನೋವಾಯಿತು ಅಂದರೆ ಸ್ವಲ್ಪ ಜ್ವರ ಬರೋದು, ಆಮೇಲೆ ಒಂಥರ ನನಗೆ ಒಂಥರ ಅನ್ನಿಸ್ತಿರುತ್ತೆ. ನನಗೆ ಇವತ್ತು ಕೂಡ ಹಾಗೆ ಅನ್ನಿಸ್ತಾ ಇತ್ತು. ಒಂದು ವಾರದ ತನಕ ನನಗೆ ಸ್ವಲ್ಪ ನೋವು ಇತ್ತು. ಹೇಗೆ ಅಂದರೆ ನಡಿಬೇಕಿದ್ರೆ ಅಷ್ಟು ನೋವು ಇರ್ತಿರ್ಲಿಲ್ಲ, ಏನು ಅದೇ ಒಂದೊಂದು ಆ್ಯಂಗಲಲ್ಲಿ ನೋವು ಆಗ್ತಾಯಿತ್ತು. ಆಮೇಲೆ ನನಗೆ ಈ ನಾಯಿ ಮರಿಗಳೆಲ್ಲ ಏನಾದರೂ ಗಾಯ ಆದರೆ ಅಂದ್ಕೊಂಡು ಕೈ ಕೈ ಅಂತವೆ ಗೊತ್ತಾ, ನಾನು ಕೂಡ ಹಾಗೆ ಒಂದೊಂದು ಸಲ ನೋವಾದಾಗ ನನಗೂ ಹಾಗೆ ಅನ್ನಿಸ್ತಿತ್ತು. ಆದರೆ ಇವತ್ತು ಸ್ವಲ್ಪ ನನಗೆ ನೋವು ಇತ್ತು. ನೆಕ್ಸ್ಟ್ ಡೇ ಇಲ್ಲ ಆ ನೆಕ್ಸ್ಟ್ ಡೇಗೆ ಸ್ವಲ್ಪ ಕಮ್ಮಿ ಆಯಿತು. ಆಮೇಲೆ ಒಂದು ವಾರ ಬೇಕಾಯಿತು. ನಾನು ಆಮೇಲೆ ಯಾವುದೇ ವೀಡಿಯೋದಲ್ಲಿ ಹೇಳಲಿಲ್ಲ, ಯಾಕಂದರೆ ಪದೇ ಪದೇ ಹೇಳಿದ್ರೆ ನಿಮಗೂ ಅದು ಕೇಳೋದಕ್ಕೆ ಬೇಜಾರಾಗುತ್ತಲ್ವ. ಹಾಗಾಗಿ ನೋಡಿ ನನ್ನ ಪಾತ್ರೆಗಳು ಎಷ್ಟು ಇದ್ದಾವೆ ಅಂತ ಹೇಳಿ. ನಮ್ಮ ಮನೆಯವ್ರು ಇದ್ದಿದ್ದರೆ ಪಾಪ ಹೆಲ್ಪ್ ಮಾಡ್ತಿದ್ರು. ನಾನಿವತ್ತು ಎದ್ದು ಬರಲೇ ಇಲ್ಲ, ನನಗೆ ಹೇಳೋಕ್ಕಾಗಲೇ ಇಲ್ಲ. ಎದ್ದ ಮೇಲೂ ನನಗೆ ಹಾಸಿಗೆಯಿಂದ ಕಾಲಿಡೋಕ್ಕೆ 10 ನಿಮಿಷ ತೊಗೊಂಡಿದ್ದೀನಿ ನಾನು. ಅಂದರೆ ಎಲ್ಲಿ ನೋವಾಗುತ್ತೋ ಅಂತ. ನಾನು ಬಿದ್ದಾಗೂ ಅಷ್ಟೇ ನನಗೆ ಎಲ್ಲಿ ಮುರಿದೋಗ್ಬಿಟ್ಟಿದೆ, ನನಗೆ ಹೇಳೋಕ್ಕೆ ಬರಲ್ಲ, ನಡಿಯೋಕ್ಕೆ ಬರಲ್ಲ ಅನ್ನೋದೇ ಒಂದು ಥಾಟಲ್ಲಿ ಇದ್ದೆ. ನಿಜವಾಗ್ಲೂ ನನಗೆ ಇಷ್ಟರಲ್ಲೇ ಆಯ್ತಲ್ಲ ಅಂತ ನಾನೇ ಒಂಥರ ಖುಷಿ ಪಟ್ಟೆ. ಆಮೇಲೆ ನಮ್ಮ ಮನೆಯವ್ರಿಗೆ ಅಂದೆ, ನೀವು ಬೇಕು ಅಂತ ನಾನು ಬೀಳಲಿ ಅಂತಲೇ ಒರೆಸಿಲ್ಲ ಅನಿಸುತ್ತೆ. ಅವ್ರು ಒರೆಸ್ದವರು ಆ ಬಟ್ಟೆನಾದ್ರು ತೆಗೆದಿಟ್ಟಿದ್ದಾರಾ, ಅದು ಇಲ್ಲ. ನಾನೇನು ಅಂದ್ಕೊಂಡೆ ಒರೆಸಿದ್ದೀನಿ ಅಂದಿದ್ದಾರಲ್ಲ ಅಂತ ಅಂದ್ಕೊಂಡು ನಾನು ಅವರ ಏನದು ನಂಬಿಕೆ ಮೇಲೆ ನಾನು ಹೋದೆ. ನಾನೇನು ಗೊತ್ತಾ, ಸ್ವಲ್ಪ ನಿಧಾನ ಕೆಲಸ ಮಾಡೋದಿಲ್ಲ ನಾನು, ಒಂಚೂರು ದಡಬಡ ದಡಬಡ, ನನಗೆಲ್ಲ ಬೇಗ ಬೇಗ ಆಗಬೇಕು. ನನಗೆ ಒಂಥರ ಮಿಜಿ ಮಿಜಿ ಅಂದರೆ ಆಗೋದಿಲ್ಲ. ಹಂಗೆ ಮಾಡೋಕ್ಕೋಗಿ ನೋಡಿ ಹಿಂಗೆ ಮಾಡಿಕೊಂಡೆ. ಸದ್ಯ ಇಷ್ಟರಲ್ಲೇ ಆಯ್ತಲ್ಲ. ಅದೇ ನಮ್ಮ ಮನೆಯವ್ರಿಗೆ ಅಂತ ಇದ್ದೆ, ನೀವು ಬೇಕು ಅಂತಲೇ ನನ್ನ ಬೀಳಿಸ್ಬೇಕು ಅಂತಲೇ ಈ ಥರ ಮಾಡಿದ್ದೀರಾ ಅಂತ ನಂಗೆ ಯಾಕೋ ಅನುಮಾನ ಬರ್ತಾ ಇದೆ ಅಂತ ಅಂದೆ. ನಿನ್ನ ಕಾಲು ಮುರಿದು ನಾನೇನು ಮಾಡಲಿ, ನಿನ್ನ ಸೇವೆನೂ ನಾನೇ ಮಾಡಬೇಕೇನೋ ಅಂತ ಹೇಳಿದ್ರು. ತುಂಬ ಜನ ಹೇಳ್ತೀರಾ ಕೂಡ ಡಾಕ್ಟ್ರ್ ಹತ್ರ ತೋರಿಸಿ ಅಂತ. ಇಲ್ಲ, ನಂಗೆ ಆರಾಮಾಯಿತು. ನನಗೆ ಅದೇ ಹೇಳಿದೆ ಅಲ್ಲ, ಡಾಕ್ಟ್ರ್ ಹತ್ರ ಸ್ವಲ್ಪ ಹೋಗೋಕ್ಕೂ ಇಷ್ಟ ಆಗೋದಿಲ್ಲ. ಮತ್ತು ತುಂಬ ಸೀರಿಯಸ್ ಆದರೆ ಹೋಗ್ಬೋದು. ಈ ಸಣ್ಣ ಪುಟ್ಟದಕ್ಕೆಲ್ಲ ಅದು ಮಸಲ್ಸ್ ನೋವು ಆಗಿದೆ ಅಂತ ನನಗೂ ಗೊತ್ತಾಯಿತು. ಆಮೇಲೆ ಅವ್ರು ಹೇಳೋದ್ಮೇಲೆ ಮುಂಚೆ ನಾನು ಅಂದ್ಕೊಂಡೆ ಕಾಲೇ ಮುರಿದೋಯ್ತು, ಇಲ್ಲ ಶಿವಮೊಗ್ಗ ಹೋಗಬೇಕು ಇಲ್ಲ ಸಾಗರ ಹೋಗಬೇಕು ಅನ್ನೋ ಯೋಚನೆಯಲ್ಲೇ ಇದ್ದೆ. ಆದರೆ ಸಂಜೆ ಆದಂಗೂ ಆದಂಗೂ ಸ್ವಲ್ಪ ಜಾಸ್ತಿನೇ ಆಯಿತು ನನಗೆ ನೋವು. ಇವತ್ತು ಅಕ್ಕಿ ರವೆಲೇ ಉಪ್ಪಿಟ್ಟು ಮಾಡೋಣ ಅಂತ ಸ್ವಲ್ಪ ರವೆನೂ ಕೂಡ ಜಾಸ್ತಿನೇ ಹುರಿದು ಇಟ್ಕೊತೀನಿ, ಯಾವಾಗಾದರೂ ಹೀಗೆ ಎಮರ್ಜೆನ್ಸಿಗೆ ಆಗುತ್ತೆ ಅಂತ. ಅಮ್ಮ ಅಕ್ಕಿ ರವೆ ಮಾಡಿಸ್ಕೊಟ್ಟಿದ್ರಲ್ಲ, ಅದರಲ್ಲಿ ಅರ್ಧ ಭಾಗ ಅಕ್ಕಿ ರವೆ ಖಾಲಿ ಆಗೇ ಹೋಯಿತು. ಯಾಕಂದರೆ ತುಂಬ ಸಲ ಇಡ್ಲಿ ಮಾಡಿದೆ ಕೆಲಸದವರಿಗೆಲ್ಲ ಕೊಡೋದಕ್ಕೆ ಅಂತ ಹೇಳಿ. ನಮ್ಮಮ್ಮನ ಹತ್ರ ಅದೇ ಅಂದೆ, ನೋಡಮ್ಮ ಹಿಂಗಾಯಿತು ಅಂತ. ಅದಷ್ಟನ್ನು ಖಾಲಿ ಮಾಡಿಬಿಟ್ಯಾ ಅಂತ ಅಂದರು. ಒಂದು 5 kg ಅಷ್ಟು ಮಾಡಿಕೊಟ್ಟಿದ್ರು. ಹಾಗೆ ಒಂದಷ್ಟು ರವೆನೂ ಅತ್ಲಾಗೆ ಹುರಿದಿಟ್ಕೊಬಿಟ್ಟೋಣ ಅಂತ. ಈ ರವೆಲಿ ಚೆನ್ನಾಗಾಗುತ್ತೆ. ಆದರೆ ಈ ಸಲ ಸ್ವಲ್ಪ ಜಾಸ್ತಿ ಹಿಟ್ಟು ಬಂತು, ಇಲ್ಲಾಂದರೆ ಇಷ್ಟು ಹಿಟ್ಟು ಬರೋದಿಲ್ಲ ಯಾವಾಗಲೂ. ಅಮ್ಮ ಅಕ್ಕಿನ ತೊಳೆದು ಹಾಕಿ ಮಿಲ್ಲಲ್ಲಿ ಇದನ್ನು ರವೆನ ಮಾಡಿಸಿ ಕೊಡ್ತಾರೆ. ನಾವು ರವೆ ಒಡೆದ್ರೆ ಏನಾಗುತ್ತೆ ಅಂದರೆ ಈವನ್ನಾಗಿ ಬರೋದಿಲ್ಲ, ಹಾಗಾಗಿ ಒಂದು ಸಲ ಬೇಯುತ್ತೆ ಒಂದು ಸಲ ಬೇಯಲ್ಲ, ಆ ಥರ ಆಗುತ್ತೆ. ತುಂಬ ಹಿಟ್ಟು ಬಂದಿತ್ತು. ಆ ಹಿಟ್ಟನ್ನ ರೊಟ್ಟಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ಬೀಸೋಕಲ್ಲಲ್ಲಿ ಬೀಸಿನೇ ರೊಟ್ಟಿನ ಮಾಡ್ತಾಯಿದ್ರಂತೆ. ಅದು ಹೆಂಗೆ ಬೀಸ್ತಿದ್ರೋ ಏನೋ ಗೊತ್ತಿಲ್ಲ. ರವೆ ಆದರೂ ಬೀಸ್ಬೋದು, ಹಿಟ್ಟು ಬೀಸೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಅದಕ್ಕೇ ಅನಿಸುತ್ತೆ ಹಿಂದಿನ ಕಾಲದಲ್ಲೆಲ್ಲ ಅಷ್ಟು ಗಟ್ಟಿಮುಟ್ಟಾಗಿ ಇರ್ತಾಯಿದ್ರು.
ನಾನು ರಾತ್ರಿ ಆದ ತಕ್ಷಣ ನನಗೆ ಸ್ವಲ್ಪ ಜ್ವರ ಬಂದಂಗಾಯಿತು. ನಾನು ಊಟನ ಮಾಡಲೇ ಇಲ್ಲ ಸರಿಯಾಗಿ. ಹಾಗಾಗಿ ಒಂದು ಬಿಸ್ಕೆಟಾದ್ರು ತಿನ್ನೋಣ ಅಂತ ಸಿಂಬನ್ 2 ಬಿಸ್ಕೆಟನ್ನು ತಿಂತಾಯಿದ್ದೀನಿ. ಹಾಗೆಯೇ ಉಪ್ಪಿಟ್ಟಿಗೆ ಕೂಡ ನಾನು ಈರುಳ್ಳಿ ಹಾಗೆ ಹಸಿಮೆಣಸನ್ನು ಹಾಕಿ ಮಾಡ್ತೀನಿ. ಅಂದರೆ ಇದಕ್ಕೆ ಇದಿದ್ದರೆ ಚೆನ್ನಾಗಿರುತ್ತೆ, ಅಂಥದ್ದು ಅವರೆಕಾಳು ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಅಕ್ಕಿ ರವೆ ಉಪ್ಪಿಟ್ಟನ್ನು ಯಾವಾಗಲೂ ಅಷ್ಟೇ ಬರೀ ಈರುಳ್ಳಿ ಹಾಗೆಯೇ ಹಸಿಮೆಣಸು ಹಾಕಿ ಮಾಡಿ ತುಂಬ ಚೆನ್ನಾಗಾಗುತ್ತೆ. ಹಸಿಮೆಣಸನ್ನು ಏನು ಮಾಡಬೇಕಂದ್ರೆ ತುಂಬ ಜನರಿಗಾದರೆ ನಾನು ಏನು ಮಾಡ್ತೀನಿ ಅಂದರೆ ಹಸಿಮೆಣಸು ಹಾಗೆ ಬೆಳ್ಳುಳ್ಳಿ ಇರುತ್ತೆ ಗೊತ್ತಾ, ಅದನ್ನು ಮಿಕ್ಸಿ ಮಾಡಿ ಹಾಕ್ತೀನಿ. ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾನು ಈ ಕಡೆ ಈರುಳ್ಳಿ ಹೆಚ್ಚುತ್ತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ಸೇದೋದಂಗೆ ಆಗಿಬಿಟ್ಟಿತ್ತು. ವಾಸನೆ ಆಗಿದೆಯಾ ಅಂತ ನೋಡಿದೆ, ವಾಸನೆ ಏನು ಆಗಿರಲಿಲ್ಲ. ಕೆಳಗಡೆ ಮಾತ್ರ ಒಂಚೂರು ಚೂರು ಹಿಡ್ಕೊಂಡ್ಬಿಟ್ಟಿತ್ತು. ಬಾಕಿ ಎಲ್ಲ ಚೆನ್ನಾಗಿತ್ತು. ಹಾಗೆ ಇನ್ನೊಂದು ಸಲ ಕೂಡ ಹುರಿಯೋದಕ್ಕೆ ಹಾಕಿದ್ದೀನಿ. ಹಾಗೆಯೇ ಟೈಮ್ ಕೂಡ ಹೋಗ್ತಾನೆ ಇತ್ತು, ಯಾಕಂದರೆ ಎದ್ದಿದ್ದು ಕೂಡ ಲೇಟ್ ಆಗಿತ್ತಲ್ವ. ಹಾಗಾಗಿ ನಾನು ಅದು ಒಂಥರ ಕುಂಟ್ಕಂತ ಕುಂಟ್ಕಂತ ಕೆಲಸ ಮಾಡ್ತಾಯಿದ್ನಾ, ಹಾಗಾಗಿ ಕೆಲಸ ಕೂಡ ಲೇಟಾಗಿ ಆಗ್ತಾಯಿತ್ತು. ಟೈಮ್ ಬಂದು 8:45 ಆಗಿತ್ತು, ನನಗೆ ಗೊತ್ತೇ ಇಲ್ಲ. ಆಮೇಲೆ ಟೈಮ್ ನೋಡಿದವಳು ಈಗ ಉಪ್ಪಿಟ್ಟಿಗೆ ಕೂಡ ಒಗ್ಗರಣೆನ ಹಾಕಿದ್ದೀನಿ. ಒಗ್ಗರಣೆಗೆ ನಾನು ಸ್ವಲ್ಪ ಬೆಳ್ಳುಳ್ಳಿ, ಸಾಸಿವೆ, ಕಡಲೆಬೇಳೆ, ಆಮೇಲೆ ಈರುಳ್ಳಿ, ಹಸಿಮೆಣಸು, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಮಾಮೂಲಿ ಗೊತ್ತಲ್ವ, ಉಪ್ಪಿಟ್ಟು ಮಾಡೋದೇನು ಯಾರಿಗೂ ಹೇಳ್ಕೊಡೋದು ಬೇಕಾಗಿಲ್ಲ. ಆದರೆ ಇದನ್ನು ನಾವು ಕೊಬ್ಬರಿ ಎಣ್ಣೆ ಮತ್ತು ಒಂಚೂರು ತುಪ್ಪ ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಕೆಳಗಡೆ ಎಲ್ಲರೂ ಹಿಡಿದು ಬಿಡುತ್ತೆ ಅಂತ ಹೇಳಿ ಅದನ್ನು ಪದೇ ಪದೇ ಕೈ ಆಡ್ತಾ ಇದ್ದೆ. ಸಣ್ಣ ಉರಿಲಿ ಹುರಿಬೇಕು, ಆವಾಗ ಚೆನ್ನಾಗಾಗುತ್ತೆ. ಆಮೇಲೆ ಈ ಅಕ್ಕಿ ರವೆ ಉಪ್ಪಿಟ್ಟಿಗೆ ಏನಂದರೆ ಹುಣಸೆ ರಸ ಹಾಕಬೇಕು. ನಿಂಬೆಹಣ್ಣಕ್ಕಿಂತನೂ ಹುಣಸೆ ರಸ ಹಾಕಿ ಚೂರೇ ಚೂರು ಬೆಲ್ಲ ಹಾಕಬೇಕು. ಈ ಅಕ್ಕಿ ರವೆ ಆಗಿರೋದ್ರಿಂದ ಒಂದು ಲೋಟಕ್ಕೆ ಹತ್ತತ್ರ 3.5 ಲೋಟದಷ್ಟು ನೀರನ್ನು ಹಾಕಿದ್ದೀನಿ ನಾನು. ಆನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಬೇಕಿದ್ರೆ ನೀವು ಕುದಿಬೇಕಿದ್ರೆ ಕಾಯಿ ತುರಿ ಕೂಡ ಹಾಕ್ಬೋದು. ನಮಗೇನೆಂದರೆ ಮೇಲ್ಗಡೆ ಹಸಿ ಕಾಯಿ ತುರಿ ಹಾಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಮೇಲ್ಗಡೆಯೇ ಹಸಿ ಕಾಯಿ ತುರಿನ ಹಾಕ್ತೀನಿ. ಹಾಗೆಯೇ ಅದೇನು ಕುದೀತಾ ಇರಲಿ. ಈಗ ನಾನು ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು ಅಂತ, ಹುಷಾರಿಲ್ದಿದ್ದರೂ ಹೊಟ್ಟೆ ಅಂತೂ ಕೇಳಲ್ವಾ, ಹಾಗಾಗಿ ಮಧ್ಯಾಹ್ನಕ್ಕೆ ನಾನು ಒಂದು ಸ್ವಲ್ಪ ಬೀಟ್ರೋಟ್ ಇತ್ತು, ಬೀಟ್ರೋಟ್ ಸಾಂಬಾರು ಮಾಡೋಣ ಅಂತ, ಸ್ವಲ್ಪ ಜಾಸ್ತಿ ಮಾಡಿದ್ರೆ ರಾತ್ರಿಗೂ ಆಗುತ್ತೆ ಅಂತ ಬೀಟ್ರೋಟ್ ಸಾಂಬಾರನ್ನೇ ಮಾಡ್ತಾಯಿದ್ದೀನಿ.
ನಾನು ಕುಕ್ಕರಲ್ಲಿ ಮಾಡೋದ್ರಿಂದ ಅದನ್ನು ನಾನು ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಷಲ್ ಹೊಡೆಸ್ತೀನಿ. ನೀವು ಈ ಥರ ಮಾಡಿ ಟೈಮು ಸೇವ್ ಆಗುತ್ತೆ, ಮತ್ತು ಪದೇ ಪದೇ ಅದನ್ನು ಕೈಯಾಡ್ತಾ ಇರಬೇಕಾಗುತ್ತೆ. ಆದರೆ ನೀರನ್ನು ಕರೆಕ್ಟಾಗಿ ಹಾಕಿದ್ರೆ ಸರಿಯಾಗುತ್ತೆ. ಬೀಟ್ರೋಟ್ ನೋಡಿ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಕಲ್ಲರು. ನಾನು ಇದರಲ್ಲಿ ಒಂದು ರೆಸಿಪಿ ಮಾಡಬೇಕು ಅಂತ ಎಷ್ಟೊಂದು ದಿನದಿಂದ ಅಂದ್ಕೊತೀನಿ ಗೊತ್ತಾ. ಯಾವಾಗೋ ಒಂದಿನ ಚಿನ್ನಿ ಬಂದಾಗ ಮಾಡೋಣ ಅಂತ ಬೇಯಿಸಿ ಕೂಡ ಇಟ್ಟಿದ್ದೆ, ಅದನ್ನು ಮಾಡೋಕ್ಕೆ ಆಗಿಲ್ಲ. ಆಲಿಯಾ ಭಟ್ ಇದ್ದಾರಲ್ಲ, ಅವರು ಇದೊಂದು ರಾಯ್ತಾ ಮಾಡ್ತಾರೆ. ಚಿನ್ನಿ ಬಂದಾಗ ನಾನು ಮಾಡಬೇಕು, ಅವಳಿಗೂ ಸ್ವಲ್ಪ ತಿಂತಾಳೆ. ನಮ್ಮನೆಯವರೆಲ್ಲ ಅಂತ ಎಕ್ಸ್ಪಿರಿಮೆಂಟ್ ಮಾಡಿರೋದನ್ನು ತಿನ್ನೋದಿಲ್ಲ, ನಮಗೆ ಎಂತ ಇದ್ದರೂ ತಿಂತೀವಿ ನಾವು. ಮಾಡೋಣ ಅಂತ ಎಷ್ಟು ದಿನ ಅಂದ್ಕೊತೀವಿ, ಮಾಡೋಕ್ಕೆ ಆಗಿಲ್ಲ. ನೋಡೋಣ, ಯಾವಾಗಾದರೂ ಒಂದಿನ ಅದರ ಮಾಡಿ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಆದರೆ ಹೇಗಾಗಿತ್ತು ಅನ್ನೋದನ್ನು ನಿಮಗೆ ಹೇಳ್ತೀನಿ. ಏನಿಲ್ಲ, ಇದನ್ನು ಬೇಯಿಸ್ಕೊಂಡು ಇದಕ್ಕೊಂದು ಒಗ್ಗರಣೆ ಹಾಕಿ ಆಮೇಲೆ ಮೊಸರು ಹಾಕೋದು ಅನಿಸುತ್ತೆ. ನನಗೂ ಕರೆಕ್ಟಾಗಿ ಈಗ ಮರ್ತೋಗ್ಬಿಟ್ಟಿದೆ ಅದು, ಮತ್ತು ವೀಡಿಯೋ ನೋಡಿಬಿಟ್ಟು ಮಾಡ್ತೀನಿ. ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ನೀವು ಅಲ್ಲಿ ಯೂಟ್ಯೂಬಿಗೆ ಹೋಗಿ ಆ ಥರ ಸರ್ಚ್ ಮಾಡಿದ್ರೆ ನಿಮ್ಗೆ ಅಲ್ಲೂ ಕೂಡ ಅದು ಸಿಗುತ್ತೆ. ನನಗೆ ಬೀಟ್ರೋಟ್ ಸಾಂಬಾರು ಮತ್ತು ಬೀಟ್ರೋಟ್ ಪಲ್ಯ ಅದೆಲ್ಲ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗಾಗಿ ನನಗೆ ಬೀಟ್ರೋಟ್ ಸಾಂಬಾರು ಮಾಡಿದಾಗ ನಂಗೆ ಭಾಳ ಇಷ್ಟ ಆಗುತ್ತೆ. ನಮ್ಮನೆಯವರು ಅದನ್ನು ಇಷ್ಟಪಟ್ಟೆ ಊಟ ಮಾಡ್ತಾರೆ. ಆದರೆ ಕೆಲವೊಬ್ಬರು ಆ ಕಲ್ಲರ್ ನೋಡಿ ಸಾಂಬಾರನ್ನ ಇಷ್ಟಪಡಲ್ಲ. ಆದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನಾವು ಹೊಸನಗರದಲ್ಲಿರ್ತಾ ಪಕ್ಕದ ಮನೇಲಿ ಓನರ್ ಇದ್ದರು, ಅವ್ರ ಮನೇಲಿ ಬೀಟ್ರೋಟ್ ಸಾಂಬಾರು ಮಾಡೋರು. ಎಷ್ಟು ಚೆನ್ನಾಗಿರೋದು ಗೊತ್ತಾ, ಅವ್ರು ಮಾಡಿದಾಗೆಲ್ಲ ಒಂದು ಚೂರು ಕೊಡೋರು. ನನಗೆ ಭಾಳ ಇಷ್ಟ ಆಗೋದು ಅವ್ರ ಮನೆ ಸಾಂಬಾರು. ಅದು ಒಂಥರ ಬ್ರಾಹ್ಮಣರ ಶೈಲಿ ಸಾಂಬಾರು. ಅವರು ದಿನಾ ಮಸಾಲೆ ಎಲ್ಲ ಹುರಿದು ಮಾಡ್ತಾರಲ್ವ, ನಮ್ದು ಹಾಗಲ್ಲ. ಒಂದು ಸಲ ಮಸಾಲೆ ಮಾಡಿಟ್ಕೊಂಡ್ರೆ ಹತ್ತತ್ರ 3-4 ತಿಂಗಳು ಆಗೋಗುತ್ತೆ. ಅವ್ರು ಹಾಗಲ್ಲ, ಅವಾಗನೇ ಫ್ರೆಶ್ ಫ್ರೆಶ್ಶಾಗಿ ಮಾಡ್ತಾರಲ್ಲ ಅದು. ಮತ್ತು ದಿನ ಒಂದೊಂದು ಟೇಸ್ಟ್ ಬರುತ್ತೆ ಆ ಥರ ಮಾಡಿದಾಗ. ಆದರೆ ನನಗೆ ಅಷ್ಟೆಲ್ಲ ಟೈಮ್ ಆಗೋದಿಲ್ಲ ಅಂತ ಹೇಳಿ ಯಾವಾಗಾದರೂ ಆ ಥರ ಬೇಕು ಅಂದಾಗ ಆ ಥರ ಮಾಡ್ಕೊತೀನಿ. ಹಾಗೆಯೇ ಅಕ್ಕಿ ರವೆ ಉಪ್ಪಿಟ್ಟು ಕೂಡ ಆಯಿತು. ಮೇಲೆ ನಾನು ಕಾಯಿ ತುರಿನ ಹಾಕಿದ್ದೀನಿ. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾವು ಹೇಗೆ ಅಂದರೆ ಕಾಯಿ ತುರಿನ ಮತ್ತೆ ತಿನ್ನಬೇಕಿದ್ರೂ ಕೂಡ ಮೇಲೆ ಹಾಕ್ಕೊಂಡು ತಿಂತೀನಿ. ನನಗೆ ಇದ್ರ ಜೊತೆಗೆ ಈ ಅವಲಕ್ಕಿ ಹಚ್ತಾರೆ ಗೊತ್ತಾ, ಏನಂತಾರೆ ಅದಕ್ಕೆ, ಹಚ್ಚಿದ ಅವಲಕ್ಕಿ ಅಂತೀವಿ ನಾವು. ಬಿಸಿಲಲ್ಲಿ ಒಣಗಿಸಿ ಅದೊಂಥರ ಗರಿ ಗರಿಯಾಗಿರುತ್ತಲ್ವ, ಅದು ಈ ಉಪ್ಪಿಟ್ಟು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಮದುವೆ ಮನೆಯಲ್ಲಿ ಅದೆರಡು ಕಾಂಬಿನೇಷನ್, ಇಲ್ಲಾಂದರೆ ಮಂಡಕ್ಕಿ ಅದೇ ಥರ ಒಗ್ಗರಣೆ ಹಚ್ಚಿರ್ತಾರೆ, ಅದು ಅಷ್ಟೇ. ಆದರೆ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋ ಮಜಾನೇ ಬೇರೆ. ಆದರೆ ಉಪ್ಪಿಟ್ಟು ಅಂದರೆ ಕೆಲವೊಬ್ಬರಿಗೆಲ್ಲ ಇಷ್ಟ ಆಗಲ್ಲ, ಆದರೆ ನನಗಂತೂ ಭಾಳ ಅಂದರೆ ಭಾಳ ಇಷ್ಟ.
ಏನೋ ನನಗೆ ನಾನು ಸ್ವಲ್ಪ ವಿರುದ್ಧ ಅನಿಸುತ್ತೆ. ಯಾರಿಗೇನು ಇಷ್ಟ ಆಗಲ್ವೋ ಅದೆಲ್ಲ ನನಗೆ ಇಷ್ಟ ಆಗುತ್ತೆ. ನಂಗೆ ಬಿಸಿ ಬಿಸಿ ಉಪ್ಪಿಟ್ಟು ಒಂದು ಲೋಟ ಕಾಫಿ ಕುಡಿತಾ ಇದ್ದರೆ ಏನಾದ್ರು ಚೆನ್ನಾಗಿರುತ್ತೆ ಗೊತ್ತಾ. ಹಾಗೆಯೇ ನಮ್ಮನೆಯವರು ನನ್ನನ್ನು ಪೇಷಂಟ್ ಮಾಡಿಬಿಟ್ಟಿದ್ದಾರೆ. ಬೇಕು ಅಂತಲೇ ಕಾಲು ಮುರಿದು ನನಗೆ ಇವತ್ತು ಪೇಷಂಟ್ ಮಾಡಿ ಎಳ್ನೀರು ತಂದು ಕೊಟ್ಟಿದ್ದಾರೆ. ನನಗೆ ಆ ನೋವಿಗೆ ಒಂಥರ ಜ್ವರ ಬಂದಂಗೆ ಆಗುತ್ತಲ್ಲ, ಬಾಯೆಲ್ಲ ಒಂಥರ ಒಣಗ್ದಂಗೆ ಆಗುತ್ತೆ. ಮತ್ತು ಈ ಚಳಿ ಬಿದ್ದಿರೋದಕ್ಕೋ ಏನೋ ಗೊತ್ತಿಲ್ಲ, ನಂಗೆ ಸ್ವಲ್ಪ ಆ ಥರ ಆಗುತ್ತೆ. ಅದಕ್ಕೇ ಇದೇನು ಅವರು ಕೆಡಿಸ್ಕೊಂಡು ಬಂದಿದ್ದಲ್ಲ, ಮಂಗ ಕೆಡಗಿತ್ತಂತೆ, ಅದರಲ್ಲಿ ನನಗೆ ಒಂದು ತಂದಿದ್ದಾರೆ ಅಷ್ಟೇ. ಹೆಂಡ್ತಿ ಮೇಲೇನು ಪ್ರೀತಿಗಲ್ಲ, ಅಲ್ಲಿ ಬಿದ್ದು ಹಾಳಾಗುತ್ತಲ್ಲ ಅಂತ ಇಲ್ಲ ಅತ್ಲಾಗ ಹೆಂಡ್ತಿಗಾದರೂ ಕೊಡೋಣ ಅಂತ ತಗೊಬಂದಿದ್ದಾರೆ, ಏನೋ ಗೊತ್ತಿಲ್ಲ. ನಾನೇನಾದರೂ ಎಡಿಟಿಂಗ್ ಮಾಡಿದ್ದನ್ನು ಅವರೆಲ್ಲರೂ ಕೇಳಿಸ್ಕೊಂಡ್ರೆ ಎಷ್ಟು ನಗ್ತಾರೋ ಗೊತ್ತಿಲ್ಲ. ಹಾಗೆಯೇ ನನ್ನ ಅಡುಗೆ ಮನೆ ನೋಡಿ ಇನ್ನೂ ಕ್ಲೀನ್ ಮಾಡ್ಕೊಬೇಕು. ಈಗ ಎಳ್ನೀರು ಕುಡಿತಾ ಇದ್ದೀನಿ. ಅವರು ಕೂಡ ಊರಿಗೆ ಹೊರಟರು. ಅಪ್ಪ ಮಗಳು ಸೇರಿ ಕಾಲು ಮುರಿದು ಈಗ ನಮಗೆ ಉಪಚಾರ ನಡೀತಾ ಇದೆ.
ಸಿಂಬು.
ಇಂಡೋರ್ ಪ್ಲಾಂಟಿಗೆಲ್ಲ ಡೈರೆಕ್ಟಾಗಿ ಸನ್ಲೈಟ್ ಬೀಳಬಾರ್ದು. ಹಾಗಾಗಿ ನಾನು ನೋಡಿ ಇಲ್ಲಿ ಈ ಥರ ಇಟ್ಟಿದ್ದೀನಿ. ಇದನ್ನು ನಮ್ಮನೆಯವ್ರು ಒಂದು ಸಲ ಹೊರಗಡೆ ಇಟ್ಟು ಎಲ್ಲ ಸುಟ್ಟು ಹೋದಂಗೆ ಆಗಿತ್ತು. ಹಾಗಾಗಿ ಕಿಟಕಿ ಬಾಗಿಲು ತೆಗೆದ್ರೆ ಇಲ್ಲಿ ಇವಾಗ ನಮಗೆ ಬೆಳಕು ಬರ್ತಾ ಇದೆ. ಹಾಗಾಗಿ ಅಲ್ಲಿ ಇಡ್ತಾ ಇದ್ದೀನಿ. ಅದನ್ನು ಡೈರೆಕ್ಟು ಇದಕ್ಕೆ ಇಡೋಕ್ಕೆ ಬರೋದಿಲ್ಲ. ಹಾಗೆಯೇ ರವೆನೂ ಕೂಡ ತಣ್ಣಗಾಗಿತ್ತು. ಈಗ ಅದನ್ನು ಕೂಡ ನಾನೀಗ ಬಾಕ್ಸಿಗೆ ಹಾಕಿ ಇಡ್ತಾ ಇದ್ದೀನಿ. ನೆನ್ನೆ ಬೇಯಿಸಿರೋದು ಸ್ವಲ್ಪ ಬೇಳೆ ಇತ್ತು, ಹಾಗಾಗಿ ನಾನು ಅದನ್ನೇ ಹಾಕ್ತಾಯಿದ್ದೀನಿ, ಬೇರೆ ಬೇಳೆನ ಹಾಕ್ತಾಯಿಲ್ಲ. ಅದಕ್ಕೇ ನಾನು ಬೀಟ್ರೋಟನ್ನು ಹಾಕಿಬಿಟ್ಟು ಮತ್ತೆ ಒಂದು ಸಲ ಕುಕ್ಕರಲ್ಲಿ ವಿಷಲ್ ಹೊಡೆಸ್ತೀನಿ. ಆವಾಗ ಇನ್ನೂ ಚೆನ್ನಾಗಿ ಬೇಳೆ ಬೇಯುತ್ತೆ. ಹಾಗೆಯೇ ಸಾರಿನ ಖಾರ ಕೂಡ ರೆಡಿಯಾಗಿದೆ. ಇವತ್ತೇನೆಂದರೆ ಅಮ್ಮ ಸಾಂಬಾರು ಪುಡಿ ಮಾಡಿಕೊಟ್ಟಿದ್ರಲ್ಲ, ಹೊಸ ಸಾಂಬಾರು ಪುಡಿ ಹಾಕಿನೇ ಸಾಂಬಾರು ಮಾಡಿದ್ದೆ, ತುಂಬಾ ಚೆನ್ನಾಗಾಗಿದೆ. ಇಡೀ ಮನೆಯೇ ಗಮ್ ಅಂತಾಯಿತು. ನಮ್ಮನೆಯವ್ರು ಸಾಂಬಾರು ಪುಡಿನ ತಂದು ಒಳಗಿಟ್ರಲ್ಲ, ನನಗೆ ಆವಾಗ ನಾನು ಸಂಜೆ ಏನೂ ಅಡುಗೆ ಮಾಡಿಲ್ಲ, ಆದರೆ ಏನು ಘಮ ಘಮ ಅಂತಿದೆ ಅಂತ ಆಮೇಲೆ ನೋಡ್ತೀನಿ ಸಾಂಬಾರು ಪುಡಿ ಘಮ ಬರ್ತಾಯಿತ್ತು. ನೀವು ಯಾರೂ ಕೇಳಿಲ್ಲ ಈ ಸಲ, ನಿಮಗೇನಾದರೂ ಸಾಂಬಾರು ಪುಡಿ ರೆಸಿಪಿ ಬೇಕು ಅಂದರೆ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನೀವು krupa malnad ಅಂತ ಹೋಗಿ ಸಾಂಬಾರು ಪುಡಿ ಅಂತಲೇ ಹೊಡೀರಿ, ನಿಮಗೆ ಅಲ್ಲಿ ನನ್ನ ವೀಡಿಯೋ ಸಿಗುತ್ತೆ. ಯಾಕಂದರೆ ನಾನು ಇವಾಗ ಹಾಗೆ ಮಾಡ್ತೀನಿ, ಕೆಲವೊಂದು ಅಡುಗೆಗಳನ್ನ ಸರ್ಚ್ ಮಾಡಬೇಕಿದ್ರೆ ಅವ್ರ ಚಾನಲ್ ಹೆಸರು ಹೇಳಿಬಿಟ್ಟು ಅವ್ರ ರೆಸಿಪಿಗಳನ್ನ ಹಾಕಿದಾಗ ನಿಮಗೆ ಅದೇ ರೆಸಿಪಿ ಬರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ನಮ್ಮಮ್ಮ ಮಾಡೋ ಸಾಂಬಾರು ಪುಡಿ ಮತ್ತು ಅವ್ರು ಮಾಡೋ ಸಾಂಬಾರು ಕೂಡ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಅದನ್ನು ಟ್ರೈ ಮಾಡಿ ಬೇಕಿದ್ದವರು.
ನಾನು ಪ್ರಾಪರಾಗಿ ನಾನು ಅಳತೆ ಕೂಡ ತೋರಿಸಿ ನಿಮಗಾಗಿ ಮಾಡಿದ್ದೆ. ತುಂಬ ಹಳೆಯದೀಗ 2 ವರ್ಷ ಆಯಿತು, 3 ವರ್ಷ ಆಯಿತೋ ಗೊತ್ತಿಲ್ಲ. ಹಾಗೆಯೇ ನಂದು ನೆಲ ಎಲ್ಲ ಒರೆಸಿ ಆಯಿತು. ಈಗ ಸ್ನಾನನೂ ಕೂಡ ಆಯಿತು. ಸಾರು ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ನಾನು ಇದರಲ್ಲೇ ಒಗ್ಗರಣೆ ಹಾಕಿದೆ. ಮತ್ತು ಪಾತ್ರೆ ತೊಳೆಯೋಕ್ಕೂ ರಗಳೆ ಆಗುತ್ತಲ್ವ, ಹಾಗಾಗಿ ಹಾಗೆ ಮಾಡಬಾರ್ದು, ಪಾತ್ರೆ ಕಪ್ಪಾಗಿಬಿಡುತ್ತೆ. ಆದರೆ ಹುಷಾರಿಲ್ದಾಗ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಈಗ ಮಾಡಿದೆ. ಆ ಸಾಂಬಾರನ್ನು ಖಾರನ ಅದರಲ್ಲಿ ನಾನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡೆ. ಆನಂತರ ಬೇಳೆ ಮತ್ತು ಇದು ಹೋಳನ್ನು ಬೇಯಿಸಿದ್ದೆಲ್ಲ ಅದನ್ನು ಹಾಕಿಬಿಟ್ಟು ಈಗ ಉಪ್ಪು ಮತ್ತು ಸ್ವಲ್ಪ ಹುಳಿ ಹಾಕ್ತೀನಿ. ಇದಕ್ಕೆ ಬೆಲ್ಲ ಹಾಕೋ ಅವಶ್ಯಕತೆ ಏನಿರೋದಿಲ್ಲ, ಯಾಕಂದರೆ ಅದೇ ಸ್ವೀಟ್ ಇರುತ್ತಲ್ವ, ಹಾಗಾಗಿ ಉಪ್ಪು ಹುಳಿ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಂಡ್ರೆ ಸಾಂಬಾರು ಚೆನ್ನಾಗಿರುತ್ತೆ. ಆಮೇಲೆ ಇದು ಕುದ್ದ ನಂತರ ಒಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಹಾಗೆಯೇ ಸಾಂಬಾರು ಕೂಡ ರೆಡಿ ಆಗುತ್ತೆ. ನಾನು ಅಡುಗೆ ಮಾಡಿದಾಗ ಹತ್ತತ್ರ 1:30 ಏನೋ ಆಗಿತ್ತು, ಯಾಕಂದರೆ ನಮ್ಮ ಮನೆಯವರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಹೋಗಿದ್ದರು. ಹಾಗಾಗಿ ನಾನು ಮತ್ತು ಬರೀ ತುಂಬ ಚಳಿ ಬೀಳ್ತಾಯಿತ್ತು. ನನ್ನ ಕಾಲು ನೋವು ಯಾಕೆ ಕಮ್ಮಿ ಆಗಿಲ್ಲ ಬೇಗ ಅಂದರೆ ತುಂಬ ಚಳಿ ಬೀಳ್ತಾ ಇದೆಯಲ್ಲ, ಹಾಗಾಗಿ ಚಳಿಗಾಲದಲ್ಲಿ ಸ್ವಲ್ಪ ಕಾಲು ನೋವೆಲ್ಲ ಅಂದರೆ ಆ ಥರ ನೋವಾದಾಗ ನೋವು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಹಾಗೆಯೇ ಬರೀ ಅನ್ನ ಸಾರು ಏನು ಊಟ ಮಾಡೋದು ಅಂತ ಹೇಳಿ ನಾನೊಂದು ಸ್ವಲ್ಪ ಸೆಂಡಿಗೆನ ಕರೆದೆ. ನನಗೆ ಈ ಸೌತೆಕಾಯಿ ಸಂಡಿಗೆ ಇಷ್ಟ ಆಗುತ್ತೆ. ಈ ಸಲ ಅಮ್ಮನ ಮನೆಗೆ ಹೋಗಿ ಮಾಡ್ಕೊಂಡು ಬರಬೇಕು. ಅಮ್ಮಂಗೆ ಅದೇ ಅಂದಿದ್ದೀನಿ, ನೀನು ಮಾಡೋ ಟೈಮಲ್ಲಿ ಫೋನ್ ಮಾಡಮ್ಮ, ನಾನು ಬರ್ತೀನಿ ಅಂತ. ಯಾರ್ಯಾರಿಗೆಲ್ಲ ಬೀಟ್ರೂಟ್ ಸಾಂಬಾರು ಇಷ್ಟ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಊಟದ ಟೈಮ್ ಈಗ ನಮ್ಮ ಮನೆಯವರು ಏನು ಅಂದ್ಕೊಂಡಿದ್ರು, ಪಾಪ ಹೆಂಡತಿ ಹುಷಾರಿಲ್ಲಲ್ಲ, ಹಾಗಾಗಿ ಏನೂ ಬದಿಗೆ ಮಾಡಲ್ಲೇನೋ ಅಂದ್ಕೊಂಡಿದ್ರೇನೋ ಸೈಡಿಗೆ. ಅವರು ಪಾಪ ಬೋಂಡ ತಗೊಂಡು ಬಂದಿದ್ದರು. ನಂದು ಅಡುಗೆ ಆಗೋದಕ್ಕೂ ಅವ್ರು ಬರೋದಕ್ಕೂ ಸರಿಯೇ ಆಯಿತು. ಹಾಗಾಗಿ ಬಿಸಿ ಬಿಸಿ ಇತ್ತು, ಅದನ್ನೇ ಊಟ ಮಾಡಿದ್ವಿ. ಅವರಿಗೆ ಬಿಸಿ ಅನ್ನ ಸಾರು ಇಷ್ಟ ಆಗೋದಿಲ್ಲ, ನನಗೆ ಬಿಸಿ ಬಿಸಿ ಇರಬೇಕು, ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಬಿಸಿ ಬಿಸಿ ಇದನ್ನೇ ಪ್ರಿಫರ್ ಮಾಡ್ತೀನಿ.
ಆದರೆ ಚಳಿಗಾಲದಲ್ಲಿ ಬಿಸಿ ಬಿಸಿ ಊಟ ಮಾಡೋಕ್ಕೆ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ನೋಡಿ, ಕಾಲು ಏಟಾದಮೇಲೆ ಇವತ್ತಿನ ದಿನಚರಿ ನಂದು ಹೀಗೆಲ್ಲ ಇತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.